130 ಕುರಿ ಅದಾವ. ಕುರಿ ಸಾಕಿ ಕುಬೇರನಾಗಿ ಅಂತ ಹೇಳ್ರಿ. 100ಕ್ಕೆ 100 ಇದ ಲಾಭ ಅನ್ಸ್ತದ. ಇದು ಪ್ರೆಗ್ನೆಂಟಿ ಶೇಪ್ ರೀ ಸರ್. ಇದನ್ನ ಮಾಡಿದ್ರೆ ಸೈಡ್ ಎಫೆಕ್ಟ್ ಐತ್ರಿ ಸರ್. ಕುರಿ ಸಾಕನ್ ತರಬೇತಿ ಹೋಗಿ ಬಂದಿದ್ದೀನಿ ಸರ್. ಇದು ರೀ ಎಂಡ್ರೋಪ್ಲಾಕ್ಸಿನ್ ಅಂತಾರೆ ಸರ್. ಈಗ ನೆಗಡಿ, ಕೆಮ್ಮ, ಜ್ವರ ಮತ್ತ ಖರ್ಚು ಬಾಳ ಕಡಿಮೆ ರೀ ಸರ್. ಅದ್ರಾಗ ಆಲ್ಮೋಸ್ಟ್ ಆಲ್ ರೀ ಹೆಣ್ಣು ಒಂದು ಸಿಗ್ತಾ ಇಲ್ರಿ ಸರ್. ಇದು ಸಂಚಾರಿ ಕುರಿಕಾಯಿಗಳು ಕಡಿಮೆ ಆಗ್ತಾ ಇದಾವ್ರಿ. ಎಲ್ಲಾ ತರನಾಗಿ ನಾವು ಪೆನಾಡೆನ್ ಅಂತ ಹೇಳ್ರಿ ಸರ್. ಇದು ಬಾರಿ ಕಾಸ್ಟ್ಲಿ ರೀ. 5 ತಿಂಗಳು 5 ದಿನಕ್ಕ ಮರಿ ಆಗ್ತದ್ರಿ ಸರ್. ಇಲ್ಲಿ ನಮ್ಮ ಒಂದ್ 45 ಕುರಿ ಕಳುವಾಗಿದ್ದೇವೆ ಸರ್. ನಾವು ನೀರಿನ ಮೆಟ್ಟ ನೋಡ್ಕೊಂಡ ಅಲ್ಲಿ ನಾವು ಹಟ್ಟಿ ಹಾಕಿ ನಾವು ಕುರಿ ಮೇಸಲಾಕಿ ಹೋಗ್ತೇವೆ ಸರ್.
ರೈತ ಬಂಧುಗಳೇ ನಮಸ್ಕಾರ, ನಾನು ನಿಮ್ಮ @ShootingKrishna. ನಾವಿವತ್ತು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಮುತ್ತಲದಿನ್ನಿ ಗ್ರಾಮದಲ್ಲಿ ಪ್ರಗತಿಪರ ಕುರಿ ಸಾಕಾಣಿಕೆಯನ್ನು ಮಾಡಿ ಅತ್ಯುತ್ತಮ ಲಾಭ ಮಾಡುತ್ತಿರುವ ಅವರ ಒಂದು ಕುರಿ ದಡ್ಡಿಯ ಎದುರುಗಡೆ ಇದ್ದೀವಿ. ಹೇಗೆ ಇವರು ಕುರಿಗಳನ್ನ ಸಾಕಾಣಿಕೆ ಮಾಡ್ತಾರೆ, ಬೇರೆ ಬೇರೆ ಹೊಲಗಳಿಗೆ ಮೇಯಿಸುವಾಗ ಆಗುವಂತಹ ತೊಂದರೆಗಳೇನು, ಬೇರೆ ಬೇರೆ ರೈತರು ಹೇಗೆ ಹೇಗೆ ಪರಸ್ಪರ ಸಂಬಂಧ ಇರುತ್ತೆ, ಈ ರೀತಿ ಎಲ್ಲಾ ಮಾಹಿತಿಯನ್ನ ಹಾಗೂ ಆರೋಗ್ಯದ ದೃಷ್ಟಿಯಲ್ಲಿ ಕುರಿಗಳನ್ನ ಹೇಗೆ ನೋಡ್ಕೋಬೇಕು ಹಾಗೂ ಅದರ ಆದಾಯ ಎಷ್ಟಾಗುತ್ತೆ, ಒಂದು ಕುರಿ ಏನು ಮರಿ ಹಾಕಿದ ತಕ್ಷಣ ಅದಕ್ಕೆ ಯಾವ ರೀತಿಯ ಒಂದು ಟ್ರೀಟ್ಮೆಂಟ್ ಮಾಡಬೇಕು. ಭಾರತ ದೇಶದ ಸಾಂಪ್ರದಾಯಿಕ ಪದ್ಧತಿಯಾದಂತಹ ಹಳೆಯ ಪದ್ಧತಿಯಾಗಿದ್ದು ಸಂಚಾರಿ ಕುರಿಗಳನ್ನ ಸಾಕಾಣಿಕೆ ಮಾಡುವುದು. ಆದರೆ ಈಗ ಆಧುನೀಕರಣಗೊಂಡು ಫಾರಂಗಳಲ್ಲಿ, ಶೆಡ್ಡುಗಳಲ್ಲಿ ಎಲ್ಲ ವ್ಯವಸ್ಥೆಗಳನ್ನ ಮಾಡಿ ಕುರಿಗಳನ್ನ ಸಾಕಾಣಿಕೆ ಮಾಡುತ್ತಾರೆ. ಅದರಲ್ಲಿ ಅತ್ಯುತ್ತಮ ಲಾಭ ಇದೆ ಅಂತ ಕೂಡ ನಾವು ಕೇಳಿದ್ದೇವೆ. ಆದರೆ ಸಂಚಾರಿ ಕುರಿ ಸಾಕಾಣಿಕೆ ಮಾಡುವುದರಿಂದ ಖರ್ಚು ಕಡಿಮೆ ಇರುತ್ತೆ. ಆದರೆ ಇಲ್ಲಿ ಪರಸ್ಪರ ರೈತರೊಂದಿಗೆ ಒಳ್ಳೆಯ ಸ್ನೇಹ ಸಂಬಂಧ ಹೊಂದಿಕೊಳ್ಳುವುದು ತುಂಬ ಅವಶ್ಯಕವಾಗಿರುತ್ತದೆ. ಫಾರಂಗಳಲ್ಲಿ ಸಾಕುವಂಥ ಕುರಿಗಳ ಆರೋಗ್ಯ ಸ್ವಲ್ಪ ಏರುಪೇರಾದರೂ ಕೂಡ ಹೀಗೆ ಸಂಚಾರಿ ಕುರಿಗಳನ್ನು ಸಾಕಾಣಿಕೆ ಮಾಡುವುದರಿಂದ ಯಾವುದೇ ರೀತಿಯ ಅಷ್ಟು ಆರೋಗ್ಯದ ಸಮಸ್ಯೆಗಳು ಕಾಣಿಸಿಕೊಳ್ಳುವುದಿಲ್ಲ. ಯಾಕೆಂದರೆ ಇಲ್ಲಿ ಪ್ರತಿಯೊಂದು ಸಾರಿಯೂ ಕೂಡ ಬೇರೆ ವಾತಾವರಣ, ಬೇರೆ ಪ್ರದೇಶಗಳಲ್ಲಿರುವ ಒಳ್ಳೆಯ ಹುಲ್ಲು, ಮೇವು, ಈ ರೀತಿ ಎಲ್ಲ ರೀತಿಯ ಹವಾಮಾನಕ್ಕೆ ಹೊಂದಿಕೊಳ್ಳುವ ಶಕ್ತಿ ಕುರಿಗಳಿಗೆ ಬಂದುಬಿಟ್ಟಿರುತ್ತೆ. ಆದರೂ ಕೂಡ ಇಲ್ಲಿ ಕೆಲವೊಂದಿಷ್ಟು ಅನಾನುಕೂಲಗಳು ಇರುತ್ತವೆ ಹಾಗೂ ಅನುಕೂಲಗಳು ಕೂಡ ಇರುತ್ತವೆ. ಆ ಎಲ್ಲ ವಿಚಾರಧಾರೆಗಳನ್ನ ನಾವು ನಿಮಗೆ ಹೇಳ್ತಾ ಹೋಗ್ತೀವಿ. ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ತಮ್ಮ ಕಿರು ಪರಿಚಯ ಮಾಡಿಸ್ಕೊಡಿ.
ನನ್ನ ಹೆಸರು ವಿಠ್ಠಲ ದುಂಡಪ್ಪ ಗಿರ್ಸಾಗರ್ ಅಂತ. ನಮ್ಮೂರು ಮುತ್ತಲದಿನ್ನಿ, ಜಿಲ್ಲಾ ಬಾಗಲಕೋಟೆ, ತಾಲೂಕು ಬೀಳಗಿ.
ಸರ್, ನೀವೀಗ ಎಷ್ಟು ವರ್ಷದಿಂದ ಈ ಕುರಿ ಸಾಕಾಣಿಕೆಯನ್ನ ಮಾಡ್ತಾ ಇದ್ದೀರಾ?
ನೋಡ್ರಿ ಸರ, ಇದು ನಾವು ಕುರಿ ಸಾಕಾಣಿಕೆ ಮಾಡಕ 55-60 ವರ್ಷಲಿಂತನ ಇದು ಬರ್ತಾ ಇದೆ ನಮ್ದು ಈಗ ಕುರಿ ಸಾಕಾಣಿಕೆ ಇದು.
ಸರ್, ಈಗ ಎಷ್ಟು ಕುರಿಗಳನ್ನ ಇಲ್ಲಿ ಸಾಕಾಣಿಕೆ ಮಾಡಿದ್ರಿ?
ಈಗ ಅಂದಾಜು ಆಡ್ ಮರಿ ಬತ್ತು, ಆಡ್ ಬತ್ತು, ಕುರಿ ಬತ್ತು ಸೇರಿ 130 ಕುರಿ ಸಾಕಾಣಿಕೆ ಇದೆ. ಹೊಳ್ಳಿ ಮರಿ ಒಂದು 20-25 ಮರಿ ಇದಾವೆ. ಇವಾಗ ಈಗ ಒಂದ್ 15-20 ದಿನದಿಂದ ಮಾರಿ ಒಂದ್ 10, 20, 30 ಮರಿ ಮಾರಿದ್ದೇವೆ. ಇವಾಗ ಇದ್ದಿದಂದ್ರ ಟೋಟಲ್ ಕುರಿ ದೊಡ್ಡ ಕುರಿ ಮಾತ್ರ 130 ಕುರಿ ಇದಾವ.
ಸರ್, ಈಗ ಬೇರೆಯವರೆಲ್ಲ ಕುರಿ ಸಾಕಾಣಿಕೆಯನ್ನ ಒಂದು ಸಿಸ್ಟಮೆಟಿಕ್ ಆಗಿ ಸಾಕಿ ನೀವು ಫಾರಂ.
ಫಾರ್ಮ್ ಅಲ್ಲಿ ಸಾಕ್ತಾರ.
ಹಾ ಹಾ
ನಮಗ ಅದ್ರಲ್ಲಿಂದ ಸ್ವಲ್ಪ ಲಾಭ ಕಡಿಮೆ ರೀ ಸರ.
ಹಾ.
ಇದ್ರಲಿಂದ ನಮ್ಗ ಲಾಭ ಜಾಸ್ತಿ. ಯಾಕಂತ ಕೇಳ್ರಿ, ನಾ ಹೇಳ್ತೀನಿ ಅದಕ್ಕೆ ಆನ್ಸರ್ ರೀ.
ಹಾ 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 ಹಾ.
ಈಗ ನಾವು ಹೊರಗಡೆ ಮೇಯ್ಸ್ಕೋತ ಹೋದ್ರೆ ಯಾರ್ದೋ ಹೊಲದಲ್ಲಿ ಮೇಯಿಸ್ತೇವೆ, ಯಾರ್ದೋ ಮೇವನ್ನ ಮೇಯಿಸ್ತಿರ್ತೇವೆ.
ಹಾ ಹಾ.
ಅದ ನಮ್ಗ ಅಲ್ಲಿ ಲಾಭ.
ಹ್ಮ್
ಇವ್ರು ಏನೈತಿ ಫಾರ್ಮ್ ಅಲ್ಲಿ ಹಾಕಿ ಮೇಯಿಸ್ತಾ ಇರ್ತಾರಲ್ಲ, ಅವ್ರು ಮೇವು ಕೊಂಡ್ಕೊಂಬಂದ್ ಹಾಕ್ತಾರ ಅದಕ್ಕ.
ಹ್ಮ್
ನಮ್ದು ಆ ತರನ ಇಲ್ಲ. ಹೊಳ್ಳಿ ಒಂದು ಹೊಲದಲ್ಲಿ ತರಬಿದ್ರ ಅವ್ರು ನಮ್ಗೆ ಗೊಬ್ಬರದ ಸಂಬಂಧ ರೊಕ್ಕ ಅಥವಾ ಕಾಳು ಕಡಿಗಳನ್ನು ಕೊಡ್ತಾರ ನಮ್ಗೆ.
ಹ್ಮ್ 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 ಹ್ಮ್. ಅಂದ್ರೆ ಹಾ ಹಾ.
ಅದು ನಮ್ಗೆ ಈಗ ಯಾರ ತರ ಲಾಭ.
ಅಂದ್ರೆ ಈಗ ಕುರಿಗಳನ್ನ ನಾವು ಬೇರೆಯವ್ರ ಹೊಲದಲ್ಲಿ ನಿಲ್ಲಿಸಿದಾಗ ಅಲ್ಲಿ ಕುರಿಯ ಒಂದು ಗೊಬ್ಬರ ಬೀಳುತ್ತಾ, ಅದರಿಂದ ಅವ್ರಿಗೆ ಅನುಕೂಲ ಆಗತ್ತ ಅನ್ನೋ ದೃಷ್ಟಿಯಿಂದ.
ಒಂದ್ 100 ಕುರಿಗೆ 12 ಸೇರಂತೆ ಕಾಳು ಕೊಡ್ತಾರ. ಜ್ವಾಳ ಅಲ್ಲಿ, ಗೊಂಜಾಳ ಅಲ್ಲಿ, ಸಜ್ಜೆ ಅಲ್ಲಿ ಕಾಳು ಕೊಡ್ತಾರ.
ಹಾ.
ದುಡ್ಡು ಆದ್ರೆ ಏನೈತಿ, ಒಂದ್ ಕುರಿಲಿಂದ 2 ರೂಪಾಯಿ, 2 ರೂಪಾಯಿ ಅಂತ ಕೊಡ್ತಾರ.
ಹಾ ಹಾ. ಒಂದ್ ಕುರಿಗೆ 2 ರೂಪಾಯಿದಾಗೆ. ಹಾ ಹಾ ಹಾ. ಓಕೆ.
ಇದ್ರಲಿಂದ ನಮ್ಗ ಲಾಭ ಐತಿ.
ಹಾ.
ಬಟ್ ಇವ್ರು ಫಾರ್ಮ್ ನಲ್ಲಿ ಕುರಿ ಸಾಕಾಣಿಕೆ ಮಾಡ್ತಾರಲ್ಲ, ಮೇವ್ನು ಕೊಂಡ್ಕೋಬೇಕು, ಎಲ್ಲಾ ತರನು ಕೊಂಡ್ಕೋಬೇಕು.
ಹ್ಮ್.
ನಮ್ಗೇನ್ ಆ ತರನ ಇಲ್ಲ, ಅಡ್ಡಾಡಿಸೋದು ಒಂದೇ ಕಷ್ಟ ನಮ್ಗೆ.
ಹಾ ಹಾ ಹಾ.
ಬಟ್ ಅದನ್ ಬಿಟ್ರೆ ಏನು ನಮ್ಗ ತೊಂದ್ರೆ ಇಲ್ಲ.
ಹಾ ಹಾ.
ಹೀಗಾಗಿ ಎಲ್ಲಾ ತರನ ಏನೈತಿ ನಮ್ಗ ಲಾಭ ಕುರಿದ ಇದ ಅನಸ್ತತಿ. ಫಾರ್ಮ್ದ ಲಾಭ ಐತಿ, ಬಟ್ 100ಕ್ಕೆ 100 ಇದ ಲಾಭ ಅನಸ್ತತಿ ನನ್ನ ಅನಿಸಿಕೆ ರೀ ಸರ್.
ಹಾ. ಹಾ ಹಾ. Okay sir. ಈಗ ಕುರಿಗಳನ್ನ ನೀವು ಅದಕ್ಕೆ ರೋಗ ಲಕ್ಷಣಗಳನ್ನ ಹೆಂಗ್ ಕಂಡುಹಿಡಿತೀರಾ? ಜ್ವರ ಬರೋದಾಗಿರ್ಬೋದು, ಏನ್ ಹೆಚ್ಚು ಕಮ್ಮಿ ಅಂದ್ರೆ ಏನ್ ಬರ್ಬೋದು ಸರ್ ಇವಕ್ಕೆ ರೋಗಗಳು?
ಇದಕ್ಕ ಎಲ್ಲಾ ತರ ದೊಡ್ಡ ಮನುಷ್ಯರಿಗೆ ಯಾವ ತರನಾಗಿ ನೆಗಡಿ, ಕೆಮ್ಮ, ಜ್ವರ ಎಲ್ಲಾ ತರ ಹೆಂಗ್ ಬರ್ತತಿ, ಇದಕ್ಕೂ ಅದ ತರನಾಗಿ ಬರ್ತದೆ ಸರ್.
ಹ್ಮ್. ಹಾ ಹಾ.
ಆದ್ರ ಅದು ಮೋತಿ ಕಿಂಗ್ರ ಮಾಡಿ ಗುಗ್ಗರಿ ಗಿಡದಂಗ್ ಮಾಡಿ ಹಿಂಗ ಒಂಥರ ಬೆಂಡ್ ಆಗಿ ನಿಂದಿರ್ತತಿ.
ಹಾ. ಹಾ.
ಅದು ಮೇವುತ್ತಿರಂಗ್ಲ ಒಂದ್ ಒಂದ್ ತರನಾಗಿ ಶೇಕ್ ಆಗ್ತಿರ್ತತಿ, ನಡುಗ್ತಿರ್ತತಿ.
ಹಾ.
ಅವಾಗ ನಾವು ಟೆಂಪರೇಚರ್ ಹಚ್ಚಿ ನೋಡಿದಾಗ ಜ್ವರ ಅನ್ನೋದು ಎಲ್ಲಾ ಅವೆಲ್ಲ ಇದಾವೆ ಸರ್.
ಹ್ಮ್.
ಅವು ಕಿಟ್ ಎಲ್ಲಾ ತಂದಿಟ್ಟಿನ ಆಲ್ರೆಡಿ.
ಹಾ ಹಾ.
ಇಂಜೆಕ್ಷನ್ ಯಾವ ತರ ಯಾವ ಜಡ್ಡಿಗೆ ಯಾವ ಇಂಜೆಕ್ಷನ್ ಹಾಕ್ಬೇಕು ಅನ್ನೋದು ಎಲ್ಲಾ ಗುಡಿಸಲಲ್ಲಿ ಇಟ್ಟಿನ್ರಿ ಸರ್.
ಹಾ ಹಾ ಹಾ.
ಅದಕ್ಕ ನಮ್ಗ ಏನ ಆರಾಮ್ ತಪ್ಪ ಅಂದ್ರ ಅದನ್ನೆಲ್ಲಾ ಚೆಕ್ ಮಾಡಿ ನೋಡಿ ಅದ್ರ ಮ್ಯಾಲ ಟ್ರೀಟ್ಮೆಂಟ್ ನಾವ್ ಮಾಡ್ತೇವ್ರಿ.
ಸರ್, ಈಗ ನೀವು ಟೆಂಪರೇಚರ್ ಚೆಕ್ ಮಾಡ್ತೀನಿ ಅಂದ್ರಲ್ಲ, ಅದ್ ಯಾವ ತರ ಇರುತ್ತೆ? ಎಲ್ಲ ತಗೊಂಡಿದ್ದೀರಾ? ಹಾ ಹಾ ಹಾ.
ಇಲ್ಲಿದೆ ನೋಡ್ರಿ ಸರ್. ಇದ ಬೇದಿ ಮಾಡೋ ಜಾಗದಲ್ಲಿ ತುರುಕ್ಬೇಕ್ರಿ.
ಹಾ ಹಾ ಹಾ.
ಅದು 103 ಇತ್ತಪ್ಪ ಅಂದ್ರ ನಾರ್ಮಲ್ ರೀ. 3 ಮ್ಯಾಲ ಇತ್ತಪ್ಪ ಅಂದ್ರ ಜ್ವರ ಅದ ಅಂತ ಕಂಡ್ ಹಿಡಿಬೋದ್ರಿ ಸರ್ ಇದನ್ನ.
ಹಾ ಹಾ. ಸರ್, ಇದನ್ನ ಎಲ್ಲಾ ಕುರಿಗಾರರು ಈ ತರ ಇಟ್ಕೊಂಡಿದಾರಾ ಅಥವಾ ನೀವೇ ಸಪರೇಟ್ ಆಗಿ ತಗೊಂಡಿರೋದಾ?
ನೋಡ್ರಿ ಸರ್, ನಾವ್ ಮಾತ್ರ ರೀ ದಿನ ಒಂದೊಂದು ಎಲ್ಲಿ ಡಾಕ್ಟರ್ ಹುಡುಕ್ಯಾಡ್ಕೊತ ಹೋಗುದು ಅಂತ ಹೇಳ್ರಿ ಸರ್.
ಹಾ.
ನಾ ಇದನ್ನ ಸ್ವಂತ ದುಡ್ಡಿಲಿಂದ ನಾ ತಗೊಂಡ್ ನಾ ಚೆಕ್ ಮಾಡ್ಕೊಂಡ್ ನನಗ ಡಾಕ್ಟರ್ ಇದ್ರಾಗ ಹೋಗಿದ್ನಲ್ರಿ ತರಬೇತಿ ಒಳಗ, ಅವ್ರು ನನಗೆ ಇದ ತರನಾಗಿ ತರಬೇತಿ ಕೊಟ್ಟಿದ್ರಿ.
ಹಾ ಹಾ. ಹಾ. ಹ್ಮ್.
ಅದ್ರಲ್ಲಿಂದ ನಾ ಎಲ್ಲಾ ತರನಾಗಿ ಅದನ್ನ ಪಾಲಿಸ್ಕೋತ ಹೊಂಟೇನ್ರಿ.
ಹಾ.
ನಾ ಮಾಡತಕ್ಕಂತ ಕೆಲಸನು ಸಕ್ಸಸ್ ಆಗತ್ತದ್ರಿ.
ಹ್ಮ್ ಹ್ಮ್.
ಇದು ರೀ ಎಂಡ್ರೋಪ್ಲಾಕ್ಸಿನ್ ಅಂತಾರೆ ಸರ್.
ಹಾ.
ಇದ ಕೆಮ್ಮ, ನೆಗಡಿ, ಸ್ವಲ್ಪ ಜರ, ಬೇದಿಗೂನು ಯೂಸ್ ಮಾಡ್ಬೋದು ಸರ್.
ಹಾ. ಹಾ ಹಾ ಹಾ.
3-3ರಿಂದ 4 ml ತನ ಹಾಕ್ಬೋದು ಸರ್.
ಹ್ಮ್. ಹಾ ಹಾ ಹಾ. ಆಮೇಲೆ
ಇದ್ರಿ ಸರ್ ಲಾಕ್ ಅಂತಾರೆ ಸರ್.
ಹ್ಮ್.
ಇಲ್ಲಿ ನೋಡಿ ಸರ್.
ಹಾ ಹಾ ಹಾ
ಇದು ಗುಳಿಗಿರಿ ಟ್ಯಾಬ್ಲೆಟ್ ರೀ, ಇದು ಇಂಜೆಕ್ಷನ್ ರೀ ಸರ್.
ಹಾ ಹಾ ಹಾ
ಇದು ಪ್ರೆಗ್ನೆನ್ಸಿ ಶೇಪ್ ರೀ ಸರ್.
ಹಾ ಹಾ
ಅಂದ್ರ ಗಬ್ಬಾದ ಕುರಿಗಳಿಗೆ ಮಾಡ್ಬೋದ್ರಿ ಸರ್. ಯಾಕಂದ್ರೆ ಈಗ ಒಂದೊಂದ್ ಕುರಿಗ್ರಿ ಇದು ಗಬ್ಬಾದ ಕುರಿ ಇವು ನಡೆಯಲ್ರಿ ಸರ್. ಇದು ಇದ್ರಿ ಇದನ್ನ ನಾವು ಆಕ್ಷಿ ಅಂತ ಬರ್ತ್ರಿ ಇದು.
ಹಾ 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 ಹಾ
ಇದನ್ನ ಗಬ್ಬಾದ ಕುರಿಗೆ ಮಾಡಿದೇವಪ್ಪ ಅಂದ್ರೆ ಕಂದ್ ಹಾಕ್ತದ್ರಿ ಸರ್.
ಹಾ ಹಾ ಹಾ
ಅದಕ್ಕ ಸರ್ ಈಗ ಪ್ರೆಗ್ನೆನ್ಸಿ ಸೇಫ್ ಅಂತೇಳ್ರಿ ಸರ್. ನಾವು ಲಾಕ್ ಇದನ್ನಾದ್ರೂ ಮಾಡ್ಬೋದ್ರಿ, ಈಗ ಇದನ್ನಾದ್ರೂ ಮಾಡ್ಬೋದ್ರಿ ಸರ್. ಇದು ಪ್ರೆಗ್ನೆನ್ಸಿ ಸೇಫ್ ಐತ್ರಿ ಸರ್ ಮೆಡಿಸಿನ್.
ಹಾ ಹಾ ಓಕೆ ಓಕೆ ಓಕೆ
ಇದಕ್ಕ ಮಾಡೋದ್ರಿಂದ ಕುರಿಗೆ ಏನು ಯಾವ ತರಗಿ ಸೈಡ್ ಎಫೆಕ್ಟ್ ಇಲ್ರಿ, ಸೈಡ್ ಎಫೆಕ್ಟ್ ಇರಲ್ರಿ.
ತೊಂದ್ರೆ ಆರೋಗ್ಯದಿಂದ ಯಾವ್ದೇ ರೀತಿ ಆಗಲ್ಲ.
ಇದನ್ನ ಮಾಡಿದ್ರೆ ಸೈಡ್ ಎಫೆಕ್ಟ್ ಐತ್ರಿ ಸರ್. ಇದು ಏನ ಇದ ಕುರಿ ಗಬ್ಬ ಇಲ್ಲಾರ ಕುರಿಗೆ ಅಷ್ಟೇ ಮಾಡ್ಬೋದ್ರಿ. ಜ್ವರ ಬಂದ್ರ ಸಂಡಸ್ ಮಾಡಿದ್ರಿ ಇದು ನಡಿತೈತ್ರಿ. ಗಬ್ಬದ ಕುರಿಗೆ ಇದು ಮಾಡಿದ್ರಿ ಹೊಟ್ಟೆಯಲ್ಲಿ ಇರತಕ್ಕಂತ ಮರಿ ಸತ್ತು ಹೊರಗಡೆ ಬರ್ತದ್ರಿ ಸರ್.
ಹಾ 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 ಓಕೆ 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 ಇನ್ನೇನೇನ್ ಮೆಡಿಸಿನ್ ಇದೆ ಸರ್ ನಿಮ್ಮ ಹತ್ರ?
ಕಂದ ಅಂತ ಅಂತಾರಲ್ರಿ ಸರ್, ಕಂದ ಹಾಕುತ್ತ ಸರ್. ಇದು ಜೋಬಿಡ್ರಿ ಸರ್.
ಎಲ್ಲಾ ರೀತಿ
ಇದು ನಾರ್ಮಲ್ ಆಗಿರಿ ಜ್ವರ ನೋವು ಏನ್ರ ಕಾಣಿಸ್ಕೊಂತಂದ್ರೆ ಇದು ನಮ್ಮ 3 ml ಹಾಕ್ಬೋದು ಸರ್. ನಾವು ಜೋಬಿಡ್ ಅಂತ ಹೇಳ್ರಿ ಸರ್. ಜೋಬಿಡ್ ಒಳಗ ಮೆಲಾಕ್ಷಮ್ ಅಂತಾರೆ, ಮೆಲಾಕ್ಷಮ್ ರೀ ಇದೆ ಸರ್ ಜೋಬಿಡ್ ರೀ.
ಹಾ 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 ಹಾ
ಇದು ಜ್ವರ ಬಂದ್ರ ನೋವಿಗೆ ಯೂಸ್ ಆಗತ್ರಿ ಸರ್.
ಹಾ ಹಾ ಹಾ
ಮತ್ರಿ ಹೊಳ್ರಿ ಇದು ಸ್ಪ್ರೇ ಅಂತ್ರಿ. ಇದು ಸ್ಪ್ರೇ ಯಾವರ ಗಾಯಗಳಾಗಿದ್ರ ಇದನ್ನ ಸ್ಪ್ರೇ ಮಾಡ್ಬೋದ್ರಿ ಸರ್.
ಹಾ
ಬಾವು ಬಂದ್ರ ಹೊಳ್ರಿ ಅದು ನೊಣ ಕುಂತ ಹಿಪ್ಪಿ ಅಂತ ಇರ್ತೈತ್ರಿ ಸರ್. ಇದನ್ನ ಸ್ಪ್ರೇ ಮಾಡ್ಬೋದ್ರಿ ಸರ್.
ಇದನ್ನ ಸ್ಪ್ರೇ ಮಾಡೋದ್ರಿಂದ ಅದು ಕ್ಲಿಯರ್ ಆಗತ್ತಾ?
ಕ್ಲಿಯರ್ ಆಗತ್ತೆ ಸರ್.
ಹಾ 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 ಓಕೆ.
ನೊಣ ಅಪ್ಪಣ ಹಿಪ್ಪಿಡಲ್ರಿ ಸರ್. ಇದು ರೀ ಸರ ಹೊಳ್ರಿ ಹೊಟ್ಟೆ ಒಳಗಡೆ ಏನ್ರ ನೋವು ಕಾಣಿಸ್ಕೊಂಡ್ರೆ ಒಳ್ಳೆ ಪ್ರೆಗ್ನೆನ್ಸಿ ಸೇಫ್ ರೀ ಸರ್.
ಹಾ
ಇದು ರೀ ಇದು ಮೆಲ್ಗಿನ್ ಮೇನ್ ಅಂತ ಹೇಳ್ರಿ ಸರ್ ಇಂಜೆಕ್ಷನ್ ರೀ.
ಹಾ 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 ಹಾ
ಇವು ಎರಡೂ ಜೋಡಿಸಿ ನಾವ್ ಹಾಕ್ಬೇಕ್ರಿ ಇವು ಇಂಜೆಕ್ಷನ್ ರೀ.
ಹಾ ಹಾ ಇಂಜೆಕ್ಷನ್ ಮಾಡೋಕು ಇಂಜೆಕ್ಷನ್ ಸಿರಂಜಿನೂ ಐತೆ?
ಸಿರಿಂಜ್ ಅದಾವ್ರಿ ಸರ್.
ಹಾ ಹಾ
ಇಲ್ಲಿ ಇಟ್ಟಿದ್ದೇವೆ ಸರ್.
ಹಾ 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 ಹಾ
ಎಲ್ಲಾ ತರನಾಗಿ ನಾವು ನಮ್ ಕೆಲಸ ನಾವ್ ಮಾಡ್ಬೇಕಲ್ರಿ.
ಎಲ್ಲ ರೆಡಿನ?
ದಿನ ಒಂದೊಂದಕ್ಕೂ ಡಾಕ್ಟರ್ನ ಹೆಂಗ್ ಹುಡುಕ್ಯಾಡ್ಕೊಂತ ಹೋಗುದ್ರಿ?
ಹಾ ಹಾ
ಒಂದ್ ದಿನ ಸಾವಲ್ಲ, ಎರಡ್ ದಿನ ಸಾವಲ್ರಿ.
ಹಾ ಹಾ ಹಾ
ಹಿಂಗಾಗಿ ನಾವ್ ಎಲ್ಲಾ ತರನಾಗಿ ನಮ್ ಸ್ವಂತ ದುಡ್ಡಿಲೆ ತಗೊಂಡಿದ್ದೇವ್ರಿ ಸರ್.
ಹಾ ಒಟ್ನಲ್ಲಿ ಎಲ್ಲಾ ರೀತಿಯ ಆರೋಗ್ಯದ ದೃಷ್ಟಿಲಿರುವಂತ ಕಿಟ್ ಅನ್ನ ರೆಡಿ ಮಾಡ್ಕೊಂಡ್ಬಿಟ್ಟಿರಿ ನೀವು.
ಹಾ ಹಾ ಸರ್.
ಹಾ ಹಾ
ಇದ್ರಿ ಪೆನ್ಸಿಲ್ ಅಂತ್ರಿ ಸರ್, ವಾಟರ್ ಪೆನ್ಸಿಲ್ ರೀ ಇದು.
ಹಾ
ಇದು ಪೌಡರ್ ಐತ್ರಿ ಸರ್, ಇದು ವಾಟರ್ ಐತ್ರಿ.
ಹಾ
ಇದನ್ನ ಹರದ್ರಿ ಇದ್ರಲ್ಲಿ ಇಂಜೆಕ್ಷನ್ ತಗೊಂಡು ತುರುಕಿ ಅಳಗಾಡಿಸಿ ಮಾಡಬಹುದ್ರಿ ಸರ್. ಯಾಕಂದ್ರೆ ಇದನ್ನ ಎದಕ್ ಯೂಸ್ ಆಕತ್ತಪ್ಪ ಅಂದ್ರೆ ಇವು ಗಾಯಗಳಾಗಿರ್ತಾವಲ್ರಿ ಸರ್, ಅಲರ್ಜಿ ಅಂತಾರೆ ಏನೋ ಆಗ್ಲಿ ಒಟ್ಟ ಗಾಯಗಳಾಗಿರ್ತಾವಲ್ರಿ.
ಹಾ ಹಾ ಹಾ
ಇದನ್ನ ಮಾಡೋದ್ರಿಂದ ಗಾಯಗಳು ಬೇಗ ವಾಸಿ ಆಗ್ತಾವ ಸರ್.
ಹಾ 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 ಹಾ
ಈ ಪೆನ್ಸಿಲ್ ಅನ್ರಿ. ಇವು ಕಾಲ್ ಬ್ಯಾನಿ, ಬಾಯಿ ಬ್ಯಾನಿ ಹಿಂಗೇನ್ರ ಬರ್ತಾವಲ್ರಿ ಸರ್. ಇದನ್ನ ಮಾಡೋದ್ರಿಂದ ಇದು ಸಕ್ಸಸ್ ಆಗತ್ರಿ ಸರ್, ಕಂಟ್ರೋಲ್ ಬರ್ತರಿ.
ಸಕ್ಸಸ್ ಆಗುತ್ತೆ, ಕಡಿಮೆ ಆಗುತ್ತೆ, ಕಂಟ್ರೋಲ್ ಬರುತ್ತಾ? ಓಕೆ ಓಕೆ
ಮತ್ತ ಹೊಳ್ರಿ ಇದ್ರಿ ಪೆನಾಡೆನ್ ರೀ.
ಹಾ ಹಾ ಹಾ
ಇದು ಕಾಲ್ ಬ್ಯಾನಿ ಬಾಯಿ ಬ್ಯಾನಿ ಅಂತ ಬರ್ತಂತಲ್ಲ ಅಂದ್ನಲ್ರಿ ಸರ್.
ಹಾ ಹಾ
ಇವ್ನ ಎರಡು ಒಟ್ಟಿಗೆ ಸೇರಿ ಮಾಡ್ಬೇಕ್ರಿ ಸರ್, 3-3 ml ರೀ ಸರ್.
ಹಾ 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 ಹಾ
ಪೆನಾಡೆನ್ ಅಂತ ಹೇಳ್ರಿ ಸರ್. ಇದು ಬಾರಿ ಕಾಸ್ಟ್ಲಿ ನೂರ್ ಇದು ಈ ಇಂಜೆಕ್ಷನ್ ರೀ.
ಹಾ ಹಾ ಹಾ
ಹೊಳ್ಳಿ ಇದನ್ನ ಮಾಡೋದ್ರಿಂದ ರೀ ಬಾರಿ ಇಂಪ್ರೂವ್ಮೆಂಟ್ ಆಗತ್ರಿ ಸರ್.
ಇಂಪ್ರೂವ್ಮೆಂಟ್. ಹಾ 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 ಹಾ
ಇವನ್ನ ಎರಡು ಸೇರಿ ಕಾಲ್ ಬ್ಯಾನಿ ಇವ್ ಮಾಡ್ಬೋದ್ರಿ ಸರ್. ಬಾಯಿ ಬೆಣ್ಣಿ ಕಾಲ್ ಬೆಣ್ಣಿ ಸರ್.
ಹಾ ಹಾ ಸರ್, ಈಗ ಟೋಟಲ್ ಆಗಿ ನಿಮ್ಗೆ ಯಾವುದೇ ಕುರಿಗೆ ಏನೇ ಜಡ್ ಬಂದ್ರು ನೀವು ಆರಾಮಾಗಿ ಇಂಜೆಕ್ಷನ್ ಮೂಲಕನೇ ಕಡಿಮೆ ಮಾಡ್ಕೊಂಡ್ಬಿಡ್ತೀರಿ.
ಹೌದ್ ಸರ್, ಹೌದ್ ಸರ್,
ಹಾ ಹಾ ಹಾಗಾಗಿ ನೀವು ಒಂದು ಸಕ್ಸಸ್ಫುಲ್ ಆದಾಯ ಮಾಡಕ್ ಸಾಧ್ಯ ಆಗುತ್ತೆ.
ಹೌದ್ರಿ ಸರ್, ಹೌದ್ರಿ.
ಹಾ
ನಮಗ ಮಿಕ್ತಪ್ಪ ಅಂದ್ರ ಬೇರೆ ಕಡೆ ಹಾಸ್ಪಿಟಲ್ ಹೋಗಿ, ಇಲ್ಲಿ ಸರ್ಕಾರಿ ದವಾಖಾನೆ ಇದಾವ.
ಹಾ
ಈಗ ಇಲ್ಲಿ ಆಲ್ರೆಡಿ ಗಿರ್ಸಾಗರ ಐತಿ, ಹೆಗ್ಗೂರ್ ಐತಿ, ಬೀಳಗಿ ಐತಿ.
ಹಾ
ನಮ್ಗೆ ಯಾವ ಡಾಕ್ಟರ್ ಚಲೋ ಅದಾನ ಆ ಡಾಕ್ಟರ್ ಹತ್ರಕ್ ಹೋಗಿ ನಾವ್ ಅದನ್ನ ಭೇಟಿ ಮಾಡ್ಸ್ಕೊಂಡ್ ತಕ್ಷಣ ಅದನ್ನ ಬಂದ್ಬಿಡ್ತೇವೆ.
ಹ್ಮ್ ಹಾ, ಅದಕ್ಕೆಲ್ಲ ಕ್ಲಿಯರ್ ಮಾಡ್ಬಿಡ್ತೀರ ಅಲ್ಲಿಂದಲೇ.
ಕ್ಲಿಯರ್ ಮಾಡ್ಕೋತೇವೆ. ಅಕಸ್ಮಾತ್ ಸಾವು ಒಮ್ಮೊಮ್ಮೆ ಅವ್ರ ಕೈ ಮೀರಿ ಆದ್ರೂ ಸಾವುತಾವು, ನಮ್ ಕೈ ಮೀರಿ ಆದ್ರೂ ಸಾವುತಾವು.
ಹಾ, ನಿಮ್ಮ ಅನುಭವದಲ್ಲಿ ಎಷ್ಟು ಕುರಿಗಳು ಲಾಸ್ ಆಗಿದೆ ಸರ್ ನಿಮ್ಗೆ?
ವರ್ಷಕ್ಕೊಂದ್ ಏನಿಲ್ಲ ಅನ್ನೋ ಒಂದ್ 10-12 ಕುರಿ ಮಾತ್ರ ಅಂತೂ ಹಿಂಗ ಹೋಗತ್ತಾವ್ರಿ. ಮರಿ ಹಿಡ್ಕೊಂಡ್ ಕುರಿ ಅಂದ್ರ ಹೋಗತ್ತಾವ.
ಸರ್, ಈಗ ಒಂದು ಕುರಿ ಎಷ್ಟು ದಿನಕ್ಕೆ ಗಬ್ಬಾಗಿ ಅದ್ ಎಷ್ಟು ತಿಂಗಳಿಗೆ ಇಳಿತೈತ್ರಿ ಸರ್ ಅದು?
ನೋಡ್ರಿ ಸರ, ಒಂದ್ ಕುರಿ 5 ತಿಂಗಳ 5 ದಿವ್ಸಕ್ಕ ಒಟ್ಟ ಈತವ್ರಿ ಸರ್.
ಹ್ಮ್
5 ತಿಂಗಳು 5 ದಿನಕ್ಕ ಮರಿ ಆಗ್ತದ್ರಿ ಸರ್.
ಹಾ ಹಾ ಒಂದ್ ವರ್ಷದಲ್ಲಿ ಎಷ್ಟು ಸೂಲ್ ಇಳಿಬೋದ್ರಿ?
ಒಂದ್ ವರ್ಷದಲ್ಲಿ ಸರ ಕುರಿ ಮಾತ್ರ ವರ್ಷಕ್ಕ ಒಟ್ಟ ದೀಡ್ ವರ್ಷ ಕೂಡ್ರಿ 2 ಶೂಲ ಐತದ್ರಿ ಸರ್.
ಹ್ಮ್
ಮೇಕೆ ಆಡ ಮಾತ್ರ ಏನೈತಿ ವರ್ಷದಾಗ 2 ಶೂಲ ಐತತ್ರಿ ಸರ್.
ಹ್ಮ್ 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 ಹ್ಮ್
ಇದು ಡಬಲ್ ಮರಿ ಹಾಕ್ತತಿ, 3ನು ಹಾಕ್ತತಿ, 4ನು ಹಾಕ್ತತಿ, 5ನು ಹಾಕ್ತತ್ರಿ.
ಹ್ಮ್
ಆದ್ರ ಕುರಿ ಏನೈತ್ರಿ ಹೆಚ್ಚಾನ ಹೆಚ್ಚ ಆಲ್ಮೋಸ್ಟ್ ಆಲ್ ರೀ ಒಂದ ಇರ್ತದ್ರಿ, ಒಮ್ಮೊಮ್ಮೆ 2 ಇರ್ತತಿ.
ಹ್ಮ್
ಲಾಸ್ಟ್ ನಮ್ ಕಣ್ಣಿಗೆ ನಮ್ ಬದುಕ್ ನಮ್ಮ ಕುರಿ ಒಳಗ ಕಂಡಿದ್ದ 3 ಮಾತ್ರ ಮರಿ ಹಾಕಿದ್ವಿ ಸರ್ ಕುರಿ.
ಹ್ಮ್ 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 ಹ್ಮ್
ಅದ್ರ ಬಿಟ್ರೆ ಜಾಸ್ತಿ ಎಲ್ಲಿ ಹಾಕಿಲ್ಲ. ಅದು ಆಲ್ಮೋಸ್ಟ್ ಆಲ್ ಹಿಂಗ 100ಕ್ಕೆ 1 ರೀ ಸರ್.
ಹ್ಮ್ ಹ್ಮ್ ಹ್ಮ್
ಜಾಸ್ತಿ ಹಾಕುದ ಏನೈತ್ರಿ ಒಂದ ಹಾಕ್ತತ್ರಿ ಕುರಿ ರೀ, ಒಂದ ಹಾಕ್ತತಿ.
ಒಂದ ಆಗ್ತೈತಿ. ಇದು ಯಾವ ತಳಿ ಅಂತ ನಾವು ನೋಡ್ಬೋದು ಸರ್?
ಇದು ಜವಾರಿ ಎಳಗ ಅಂತಾರ ಸರ್, ಜವಾರಿ ಎಳಗ ರೀ.
ಹಾ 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 ನೀವು ಬೇರೆ ಬೇರೆ ತಳಿಗಳನ್ನ ಏನಾದ್ರು ಮೇಯಿಸಿ ಟ್ರೈ ಮಾಡಿದೀರಾ?
ಮಾಡ್ಬೋದ್ರಿ ಸರ್. ಅಲ್ಲಿ ವಾತಾವರಣ ತಕ್ಕಂತೆ ಹೊಂದಾಣಿಕೆ ಆಗಂಗಿಲ್ರಿ ಸರ್.
ಹಾ ಹಾ ಹಾ
ನಮ್ದು ಇಲ್ಲಿ ಹೊಂದಾಣಿಕೆ ಯಾವ್ದೈತಿ ಅದನ್ನ ನಾನು ತರಬೇತಿಗೆ ಹೋದಾಗ ನಾವು ಇದನ್ನ ಚರ್ಚೆ ಮಾಡಿದೇವ್ರಿ ಸರ್.
ಹಾ
ಅಲ್ಲಿ ಗದ್ನಿಕೆರೆಗೆ ನಾನು ತರಬೇತಿಗೆ ಹೋಗಿದ್ದೀನಿ ಸರ್.
ಹಾ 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 ಹಾ
ಓದ್ಕೊಂಡ ನಾನು ಅವ್ರ ಏನಂದ್ರ ನಿಮ್ಗ ಅವ್ರು ಇಲ್ಲಿ ಲಾಸ್ ಆತಪ್ಪ ಅಂದ್ರ ನಿಮ್ಮ ಬದುಕತಕ್ಕಂತ ನಿಮ್ಮ ವಾತಾವರಣದಲ್ಲಿ ಏನ್ ಹೊಂದ್ಕೊಂಡಿರ್ತದೆ ಅದ ತಳಿನ ಸಾಕ್ರಿ ಅಂತಂದ್ರೆ, ಹೊಳ್ ನಾವು ಮೊದಲಾದ್ರೂ ನಮ್ಮ ಅಪ್ಪರೇ ಹಿಂದಕ್ಕ 60 ವರ್ಷದ ಹಿಂದಾದ್ರೂ ಇದನ್ನ ಮಾಡ್ಕೊತ ಬಂದಾರ.
ಹಾ ಹಾ ಹ್ಮ್ ಹ್ಮ್
ಈಗ ಆಲ್ಮೋಸ್ಟ್ ಆಲ್ ನಮ್ಮ ಬಾಗಲಕೋಟೆ ಜಿಲ್ಲೆ ಒಳಗ ಬದುಕತಕ್ಕಂತ ಜವಾರಿ ಎಳಗಾ ಕುರಿ ಮಾತ್ರ ಇದ ಜಾಸ್ತಿ.
ಹ್ಮ್ ಹ್ಮ್ ಅಂದ್ರೆ ಹ್ಮ್ ಹ್ಮ್ ಈಗ ನೀವು ಟ್ರೈನಿಂಗ್ ಮುಗಿಸಿದಿರಾ ಕುರಿ ಸಾಕಾಣಿಕೆದು?
ಇದನ್ ಬಿಟ್ರೆ ಯಾವ್ದು ಇಲ್ರಿ ಸರ್. ಕುರಿ ಸಾಕನ್ ತರಬೇತಿಗೆ ಹೋಗಿ ಬಂದಿದ್ದೀನಿ ಸರ್ ನಾನು.
ಹ್ಮ್ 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 ಅದ್ ಎಲ್ಲಿ ಕೊಟ್ರು ಸರ್ ನಿಮ್ಗೆ?
ನಮ್ಗೆ ಇಲ್ಲೇ ಗದ್ನಿಕೇರಿ ಮರಿಯಪ್ಪ ಏನು ಗುಡಿ ಹತ್ರನ ಇದೆ ಸರ್.
ಹಾ ಹಾ ಈಗ ಮುಂದೆ ಏನಾದ್ರು ಯುವಕರು ಏನಾದ್ರು ಕುರಿ ಸಾಕಾಣಿಕೆ ಮಾಡ್ತೀನಿ ಅಂದ್ರೆ ಅಲ್ಲಿ ಹೋಗಿ ತರಬೇತಿ ತಗೋಬಹುದು?
ಅಲ್ಲಿ ಹೋಗ್ಬೋದು. ಹೊಳ್ಳಿ ಸಬ್ಸಿಡಿ ಲೋನ್ ಸಿಗ್ತದೆ ಸರ್. ಅದು ಮೇನ್ ಇಂಪಾರ್ಟೆಂಟ್ ಐತಿ. ನಾವು ಶೆಡ್ ಹಾಕೋಬೇಕಾದ್ರ ಹೊಲ ಇತ್ತಪ್ಪ ಅಂದ್ರ ಅದ್ರ ಮ್ಯಾಲೆ ಲೋನ್ ತಕೊಂಡ್ ನಾವು ಫಾರ್ಮ್ ಹಾಕೋಬಹುದ್ರಿ ಸರ್.
ಹಾ
ಬಾಳ ಹೆಲ್ಪ್ ಐತ್ರಿ ಸರ್ ಅದರಿಂದ.
ಹಾ ಹಾ ಅಂದ್ರೆ ನಾವು ನೋಡ್ಬೋದು ಇಲ್ಲಿ ಸರ್ಕಾರದಿಂದ ಕುರಿ ಸಾಕಾಣಿಕೆ ಒಂದು ಅತ್ಯುತ್ತಮವಾದ ಸಬ್ಸಿಡಿಗಳನ್ನ ಕೂಡ ಕೊಡ್ತಾರಲ್ವಾ?
ಮತ್ ಹೊಳ್ಳಿ ಅಲ್ಲಿ ತರಬೇತಿಗೆ ಹೋದ್ರಿ ನಾವೇನು ಒಂದ್ ರೂಪಾಯಿ ಖರ್ಚು ಮಾಡುವಂತ ಇಲ್ಲ ಸರ್. ಎಲ್ಲಾ ವಸತಿ ಕೊಡ್ತಾರ, ಎಲ್ಲಾ ಬಾತ್ರೂಮ್ ಇರ್ತೈತಿ, ನಮ್ಮ ವಸತಿ ಮಾಡಾಕ ರೂಮ್ ಇದೆ, ಎಲ್ಲಾ ಊಟದ ವ್ಯವಸ್ಥೆ, 3 ಹೊತ್ತು ಊಟಾನು ಕೊಡ್ತಾರೆ.
ಹ್ಮ್
ಅಲ್ಲಿ ಹೋದ್ರುನು ಚಲೋ ಟ್ರೈನಿಂಗ್ ಹೇಳ್ತಾರೆ ಸರ್.
ಸರ್, ಈಗ ನಿಮ್ ಪ್ರಕಾರ ನಿಮ್ಮ ಅನುಭವದಲ್ಲಿ ಕುರಿಗೆ ಯಾವ ಜಡ್ ಬರ್ಬೋದ್ರಿ ಮೇಜರ್ ಅಂದ್ರೆ ಇದು ಬರುತ್ತ ಅಂತಂದ್ರ?
ಈಗ ಆಲ್ಮೋಸ್ಟ್ ಆಲ್ ರೀ ಈಗ ನೆಗಡಿ, ಕೆಮ್ಮ, ಜ್ವರ ಮಾತ್ರ ಆಲ್ಮೋಸ್ಟ್ ಆಲ್, ಮತ್ತ ಹೊಳ್ರಿ ಬೇದಿ ಸಂಡಸ್ ಮಾಡ್ತದ್ರಿ.
ಹಾ
ಇದು ಮಾತ್ರ ಕಂಪಲ್ಸರಿ ಬರ್ತದ್ರಿ ಸರ್.
ಹ್ಮ್ ಹ್ಮ್ ಅದನ್ನ ಕಂಟ್ರೋಲ್ ಮಾಡಕ್ ನೀವೇನಾದ್ರು ಈ ಕಾಳ್ ಕೊಡೋದು ಈ ತರ ಏನಾದ್ರು ಮಾಡ್ತೀರಾ?
ಅದು ಕಂಟ್ರೋಲ್ ಮಾಡಕ ಕಾಳ ಏನ್ ಕೊಡಲ್ರಿ. ಇದೇನ್ ಹೊರಗಡೆ ಏನ್ ಮೇದಿರ್ತದ ಅಷ್ಟ ರೀ.
ಮೇಯ್ತಿರ್ತದಲ್ಲ, ಅದ ಮೇವಿನೊಳಗೆ ಏನ್ರ ಸ್ವಲ್ಪ ಕ್ರಿಮಿ ಕೀಟಗಳು ಇದ್ರಿ ಅದು ಹೊಟ್ಟೆ ಒಳಗೆ ಏನ್ರ ದೋಷವಾಗಿ ಸಂಡಸ್ ಮಾಡ್ತಾವ್ರಿ, ಜ್ವರನು ಬರ್ತೈತಿ, ಕೆಮ್ಮ ನೆಗಡಿನ ಒಟ ಮನುಷ್ಯರಿಗೆ ಆ ತರನಾಗಿ ತಿಂತಕ್ಕಂತ ಆಹಾರ ಗಾಳಿ ನೀರಿನ ಮೇಲೆ ಬರ್ತೈತಿ.
ಹಾ. ಹಾ. ಹ್ಮ್ ಹ್ಮ್
ಬಟ್ ಇದಕ್ಕೂ ಸೇಮ ಬರ್ತದೆ ಸರ್.
ಹ್ಮ್ ಹ್ಮ್ ಹ್ಮ್. ಸರ್, ಈಗ ನಿಮ್ಮ ಹತ್ರ ಎಷ್ಟು ಟಗರುಗಳಿದಾವ ಸರ್ ಇಲ್ಲಿ?
ಈಗ ಇಲ್ಲಿ 3 ಟಗರ 3 ಹೋಗ್ತಾ ಇದ್ದೇವೆ ಸರ್.
ಅಂದ್ರೆ ನೀವೇ ಬ್ರೀಡ್ ಮಾಡೋಕೆ?
ಹಾ, ಬ್ರೀಡ್ ಮಾಡಕ್ಕೆ ಒಟ್ಟ ನಮ್ಮ ತರಬೇತಿ ಪ್ರಕಾರ ಹೇಳಿದ್ರಿ 100 ಕುರಿಗೆ 3 ಟಗರ ಬಿಡ ಅಂತ ಹೇಳಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆ ತರನಾಗಿ ನಮ್ಮ 120 ಅದಾವ್ರಿ. ಒಟ್ಟ 40 ಕುರಿಗೆ ಒಂದ್ ಟಗರ ಅಂದ್ರ 120 ಕುರಿ ಅದಾವ್ರಿ, 3 ಟಗರ ಬಿಟ್ಟಿದ್ದೀನಿ ಸರ್ ನಾನು.
ಹ್ಮ್ ಹ್ಮ್. ಇದು ಆಡುಗಳು ಎಷ್ಟು ಅದಾವ ಸರ್ ಇಲ್ಲಿ?
ಆಡುಗಳು ಒಂದ್ 20 ಅದಾವ ಸರ್.
ಅದಕ್ಕೆ ಅಂತ ಸಪ್ರೇಟ್ ಐತೇನ್ರಿ?
ಹಾ, ಸಪ್ರೇಟ್ 2 ಹೊಂತ ಅದಾವ ಸಪ್ರೇಟ್.
ಹಾ, ಇದು ಮಾಮೂಲಿ ಜವಾರಿ ತಳಿನ ಆಡ್ರಿ ಇದು.
ಹಾ, ಜವಾರಿನ ರೀ.
ಸರ್, ಈಗ ನೀವು ಎಲ್ಲೆಲ್ಲಿ ಮೇಯಿಸ್ತೀರಾ, ಯಾವ್ಯಾವ ತರ ಫುಡ್ ಇದಕ್ಕೆ ಇಷ್ಟ ಆಗುತ್ತೆ ಕುರಿಗಳಿಗೆ, ಏನಂತ ಹಾಕಿದ್ರೆ ಚೆನ್ನಾಗ್ ಅನ್ಸುತ್ತೆ ಅವಕ್ಕೆ?
ಇದಕ್ ಒಟ್ಟ ಸರ ಇದನ್ನ ತಿನ್ಬೇಕಂತೇನ ಅದಕ್ಕ ಅರು ಇರುದಿಲ್ರಿ. ಒಟ್ಟ ನಾವ್ ಏನ್ ತಿನ್ನಿಸ್ತೇವಿ, ತೊಗರಿ ಅನ್ನು, ತೊಗರಿ ತಪ್ಲನ್ನು, ಮೇವನ್ನು, ಹುಲ್ಲನ್ನು, ಬೇನ್ ತಪ್ಲ, ಎಲ್ಲಾ ತರ ಜಾಲಿ ತಪ್ಲ, ಬನ್ನಿ ತಪ್ಲ, ಎಲ್ಲಾ ಆಲ್ಮೋಸ್ಟ್ ಆಲ್ ಕರಿಕ್ಕಿ ಈ ಭೂಮಿ ಒಳಗ್ ಏನ್ ಹುಟ್ಟಿರ್ತೈತ್ರಿ ಎಲ್ಲಾ ತರ ತಿಂತದ್ರಿ ಮೇವು.
ಹ್ಮ್ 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 ಹ್ಮ್.
ಹಾ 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 ಹಾ
ಕುರಿ ಒಂದು ಸಾಧು ಪ್ರಾಣಿ, ಆರಾಮಾಗಿ ಎಲ್ಲಾನು ತಿನ್ಕೊಂಡ್ಬಿಡುತ್ತೆ. ಹಾ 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 ಓಕೆ. ಸರ್, ಈಗ ನೀವ್ರಿ ಮೇಯ್ಸೋಕ್ ಹೋಗ್ತಿರಲ್ಲ, ಎಷ್ಟು ದಿನಗಳಿಗೆ ಅದು ಬೇರೆ ಬೇರೆ ಕಡೆ ಹಾಕ್ತೀರಾ, ಯಾವ ತರ?
ಹಾ ನಮ್ಗ ನೋಡ್ರಿ ಮೇವಿಂದ ಮೇನ್ ಇಂಪಾರ್ಟೆಂಟ್ ರೀ ಸರ್. ಹೇಳ್ಬೇಕಂದ್ರ ಇದಕ್ ನಮ್ಗ ಕುರಿಗೆ ನೀರಿನ ಮೆಟ್ಟ ನೋಡ್ಕೋತೀರಿ.
ಹಾ.
ಅದಕ್ ಕುಡಿಯಲಿಕ್ಕೆ ನೀರ್ ಬೇಕಲ್ರಿ ಮೇನ್.
ಹಾ. ಹ್ಮ್
ಅದನ್ನ ನೀರಿನ ಮೆಟ್ಟ ನೋಡ್ಕೊಂಬಂದ ಮೇಸಲಿಕ್ಕೆ ಮೆಟ್ಟ ನೋಡ್ಕೊಂಬಂದ್ ಅವಾಗ ನಾವು ಅಲ್ಲಿ ಹಟ್ಟಿ ಹಾಕ್ತೇವ್ರಿ ಸರ್.
ಹ್ಮ್ ಹ್ಮ್ ಹ್ಮ್
ಬಿಟ್ರ ಮತ್ತ ಹಂಗ ಎಲ್ಲಿ ಬೇಕಾದಲ್ಲಿ ಮೇವು ಐತೆ ಅಂದ್ರೂ ಹೋಗಲ್ರಿ ಸರ್. ನಾವು ಮೊದಲ ನೀರಿನ ಮೆಟ್ಟ ನೋಡ್ಕೋತೇವ್ರಿ ಸರ್.
ಹ್ಮ್
ನಾವ್ರಿ ನೀರ್ ಅಲ್ಲಿ ಚಲೋ ಐತಪ್ಪ ಅಂದ್ರ ನಮ್ ನೀರ್ ಕುಡದ್ ಬರೀ ಹಂಗ ಉಪವಾಸ ಯಾಕೆ ಬರಲ್ಲಕ್ರಿ.
ಹ್ಮ್ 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 ಹ್ಮ್.
ಮೇನ್ ಮನುಷ್ಯನ ದೇಹಕ್ಕ ನೀರ್ ಎಷ್ಟು ಮುಖ್ಯವೋ ಅದಕ್ಕೂ ಪ್ರಾಣಿಗೂ ಕುರಿಗೂ ಅಷ್ಟೇ ಮುಖ್ಯ ಅಂತೇಳಿ ನಾವು ನೀರಿನ ಮೆಟ್ಟ ನೋಡ್ಕೊಂಡ ಅಲ್ಲಿ ನಾವು ಹಟ್ಟಿ ಹಾಕಿ ನಾವು ಕುರಿ ಮೇಸಲಾಕಿ ಹೋಗ್ತೇವಿ.
ಹ್ಮ್. ಸರ್, ಈಗ ನೀವು ಕುರಿಗಳು ತೂಕ ಬರೋಕೆ, ದಪ್ಪ ಆಗೋಕೆ ಏನಾದ್ರು ಸಪ್ರೇಟ್ ಆಗಿ ಫೀಡ್ಸ್ ಗಿಡ್ಸ್ ಏನಾದ್ರು ಕೊಡ್ತೀರಾ ಅಥವಾ?
ಹಾ, ನಾವ್ರಿ ಇಲ್ಲಿ <clears throat> liquid liver tonic ಅಂತ ಬರ್ತೈತ್ರಿ, ಕ್ಯಾಲ್ಸಿಯಂ ಟಾನಿಕ್ ಅಂತ ಬರ್ತೈತ್ರಿ.
ಹಾ.
ಅದನ್ನ 3 ತಿಂಗಳಿಗೆ 2 ತಿಂಗಳಿಗೆ ಅದನ್ನ ದಿನ ಬಿಟ್ಟು ಬಿಡ್ಲಾರ ಒಂದ್ ವಾರ 10 ml ಅವಕ್ ಮುಂಜಾನೆ ಏಳೊತ್ತಲೇನ ಹಾಕ್ತೇವ್ರಿ ಸರ.
ಹಾ.
ಅವು ಹಸದ ಹೊಟ್ಟೆ ಹಸದ ಕಿಸನ್ ತಾವು ತಿನ್ನಂಟ್ಲೆ ಅವು ಕುರಿ ಸ್ವಲ್ಪ ಫಿಟ್ ಬರ್ತದೆ
ಹ್ಮ್. ಸರ್, ಈಗ ಎಷ್ಟು ದಿನದ ಮರಿ ಸರ್ ಇದು?
ಸರ್. ಇದು 3 ದಿನ ಆಗಿದೆ ನೋಡ್ರಿ ಸರ್ ಮರಿ ಹಾಕಿರಿ ಸರ್.
ಹಾ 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 ಹಾ.
ಅದ್ರ ತಾಯಿ ಅಲ್ಲಿದೆ ಸರ್. ಇದು 3 ದಿನದಾಗಿದೆ
ಇದನ್ನ ಯಾವ ತರ ಪಾಲನೆ ಮಾಡ್ತೀರಿ ಸರ್ ನೀವು?
ಸರ್. ನೋಡ್ರಿ, ಇದು ಪಾಲನೆ ಅನ್ನಕ್ಕೇನರಿ ತಾನು ಇದು ಮರಿ ಹಾಕಿದ ಕೋಣ ಅದ ಕುರಿ ನಂಬ್ತಪ್ಪ ಅಂದ್ರ ಹಾಲ್ ಕುಡಿಸ್ತತ್ರಿ.
ಹಾ.
ಅತಿ ಹಾಲ್ ಕುಡಿತಪ್ಪ ಅಂದ್ರ ಈ ತರನಾಗಿ ಬೇದಿನೂ ಮಾಡ್ತೈತ್ರಿ ಸರ್.
ಹಾ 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 ಓಕೆ ಓಕೆ ಓಕೆ.
ಈ ತರನಾಗಿ ರೀ ಅತಿ ಹಾಲ್ ಕುಡಿತಪ್ಪ ಅಂದ್ರ ಈ ಬೇದಿ ಮಾಡ್ತತ್ರಿ.
ಹಾ.
ನಾವ್ ಅತಿ ಹಾಲ್ ಕುಡಿಬಾರ್ದ ಅನ್ನೋ ನೋಡ್ಕೋಬೇಕಂದ್ರೆ ಸ್ವಲ್ಪ ಹಿಂಡ್ಕೋಬೇಕ್ರಿ ಸರ್.
ಹಾ. ಹಾ ಹಾ
ಹಿಂಡ್ಕೊಂಡ ಇದಕ್ ಕುಡಿಸ್ಬೇಕ್ರಿ.
ಹಾ ಹಾ ಹಾ
ಒಂದೊಂದು ಮರಿ ಕಳ್ಳಿಗೆ ಅಂತ ಹತ್ತಾವ್ರಿ ಸರ್ ಹೊಟ್ಟಿಗೆ.
ಹಾ
ಅತಿ ಬಾಳ್ ಕುಡಿದ್ರಂದ್ರ ಮರಿನೂ ಸಾಯು ಚಾನ್ಸ್ ಇರ್ತಾವ್ರಿ ಸರ್.
ಹಾ ಹಾ. ಅಂದ್ರೆ ಹಾಲು ಕುಡಿಯೋದ್ರಿಂದನೂ ಪ್ರಾಬ್ಲಮ್ ಆಗತ್ತೆ.
ಓ ಹೌದು ಸರ್. ಯಾಕಂದ್ರ ಅತಿ ಹಾಲ ಗಿಣ್ಣದ ಹಾಲ್ ಅಂತಾರ್ರಿ ಸರ್ ಇದಕ್ರಿ.
ಹಾ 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 ಹಾ
ಗಿಂಪದ ಹಾಲ್ ಅನ್ನೋದ್ರಿ ಗಿಣ್ಣದ ಹಾಲ್ರಿ. ಇದು ಒಳಗ್ರಿ ಡೈಜೆಷನ್ ಆಗಂಗಿಲ್ರಿ ಸರ್.
ಹಾ
ಇದ್ರೊಳಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಇತ್ತಪ್ಪ ಅಂದ್ರ ಕಂಟ್ರೋಲ್ ಆಗತ್ರಿ ಸರ್.
ಹಾ
ಕಡಿಮೆ ಇತ್ತಪ್ಪ ಅಂದ್ರೆ ಮರಿ ಹೊಟ್ಟೆ ಉಬಾಸ್ದಂಗಾಗಿ ಸಾಯೋ ಚಾನ್ಸ್ ಅಂತ ಇರ್ತದ್ರಿ ಸರ್. ಗಿಣ್ಣದ ಹಾಲು ಕುಡಿಯೋದ್ರಿಂದ ನಾವ್ ಅದನ್ನ ಕಡಿಮೆ ಅಗದಿ ಕಡಿಮೆನೂ ಕುಡಿಸಬಾರದ್ರಿ, ಅತಿ ಜಾಸ್ತಿನೂ ಕುಡಿಸಬಾರದು.
ಹಾ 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 ಹ್ಮ್ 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 ಈಗ ಈದ್ ಮ್ಯಾಲ್ರಿ ಕುರಿಗೆ ಏನಾರ ಹೊಸದಾಗಿ ಏನಾರ ಬೇರೆ ಏನಾರ ತಿನ್ನಾಕ್ ಕೊಡ್ತೀರೇನ್ರಿ?
ಆ ತರನಾಗಿ ನೋಡ್ಕೋಬೇಕ್ರಿ ಸರ್. ಇಲ್ರಿ ಸರ್, ಇವಾಗೇನ ಕಾಮನ್ ಆಗಿ ನಾರ್ಮಲ್ ಕುರಿ ಏನ್ ತಿತ್ತಾವ ಉಂತಾವ್ರಿ, ಅದ ತರನಾಗಿ ಅವು ಕೊಡ್ತೇವ್ರಿ ಸರ್.
ಹಾ ಹಾ ಅದಕ್ಕೇನ್ ಸಪ್ರೇಟ್ ಆಗಿ ಫುಡ್ ಗಿಟ್ ಕೊಟ್ಟು ಆತರ ಏನ್ ಮೇಂಟೈನ್ ಮಾಡಿ ಅದ್ರ ಇಳಿದ ತಕ್ಷಣ ಅದಕ್ಕೆ ಏನಾರ ಇಂಜೆಕ್ಷನ್ ಮಾಡ್ತಾರೇನ್ರಿ?
ಏನಿಲ್ರಿ ಸರ್, ಇಲ್ಲ ಇಲ್ರಿ ಸರ್, ಏನ್ರಿ. ಏನು ಇಲ್ರಿ ಸರ್.
ಹಾ.
ಅದ ತನ್ನಿಂದ ತಾನೇ ಬಿಲ್ಡಿಂಗ್ ರಕ್ತ ಸ್ರಾವ ತನ್ನಿಂದ ತಾನೇ ಕಡಿಮೆ ಆಗ್ಬಿಡ್ತದೆ ಸರ್.
ಹ್ಮ್ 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 ಅದು ಇಳಿಸ್ಕೊಳ್ಳೋದು ಯಾವ ತರ ಇರುತ್ರಿ? ನೀವ ಇಳಿಸ್ಕೊತಿರೋ ಅಥವಾ ಹೆಂಗ?
ಹಾ ಹೌದು ಸರ್, ಒಂದೊಂದ್ ತಾವ ಆಲ್ಮೋಸ್ಟ್ ಅಲ್ರಿ ತಾವನ ಜಾಸ್ತಿ ಇಳಿತಾವ್ರಿ ಸರ್. ನಾವು ನೋಡಿದೇವ್ ಅಂದ್ರ ನಾವು ಇಳಿಸ್ಕೋತೇವ್ರಿ.
ಹ್ಮ್ ಹ್ಮ್ ಹ್ಮ್
ನಾವ್ ನೋಡ್ಲಿಲ್ಲ ರಾತ್ರಿ ಟೈಮ್ ಮತ್ ನಾವ್ ಮನ್ಕೊಂಡಿರ್ತೇವಲ್ರಿ, ತಾವ ಹೆಚ್ಚನತ್ತ ಅವ ಇಳಿತಾವ್ರಿ ಸರ್.
ಹ್ಮ್ ಅವೇನ್ ಪ್ರಾಬ್ಲಮ್ ಆಗ ಹಾ.
ಈ ಸರ್ ಆಕರ್ ಒಂದೊಂದ್ ಮರಿ ಅಡ್ಡ ಸಿಕ್ಕೊಂತಾವ.